Hi friends, welcome back to Rithesh YouTube channel. ಇವತ್ತು ಬನ್ನಿ, ಸಾಫ್ಟಾಗಿರೋ ಅಕ್ಕಿ ರೊಟ್ಟಿ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ ಹೇಗಿದೆ, ಸೇಮ್ ಚಪಾತಿ ಥರನೇ ಫುಲ್ ಸಾಫ್ಟಾಗಿದೆ. ಅದ್ರ ಜೊತೆ ಕ್ಯಾಪ್ಸಿಕಮು ಮತ್ತು ಆಲೂಗೆಡ್ಡೆ ಹಾಕಿ ಮಾಡಿರೋಂಥ ಗೊಜ್ಜು. ಇವಾಗ ಈ ಕಡೆ ರೊಟ್ಟಿ ಮಾಡೋಕ್ಕೆ ಅಂದ್ಬಿಟ್ಟು ನೀರು ಕುದಿಯೋಕೆ ಇಟ್ಟಿದ್ದೀನಿ. ನಾನಿವಾಗ 2 ಗ್ಲಾಸ್, 1 ಕಪ್ ಹಸಿಟ್ಟಿಗೆ 2 ಕಪ್ನಷ್ಟು ನೀರು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಇದಕ್ಕೇ ಸ್ವಲ್ಪ ಎಣ್ಣೆ ಹಾಕೋಬೇಕು. ಇವಾಗ ಹಾಕ್ಬಿಟ್ಟು ಇದನ್ನು ಅಕ್ಕಿ ಹಸಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಕ್ಬಿಟ್ಟು ಇದನ್ನೇನು ಬೇಯಿಸೋದೇನು ಬೇಡ, ನೀರಿಗೆ ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಮುಚ್ಚಿಡಬೇಕು. ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಮುಚ್ಚಿಡೋಣ ಇದನ್ನು ಒಂದು ನಿಮಿಷ. ಇವಾಗ ಇದನ್ನು ನೀಟಾಗಿ ಶೆಲ್ಫ್ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಮುದ್ದೆನ ನಾದ್ಕೋಬೇಕು, ಇದನ್ನು ನೈಸ್ ಆಗೋ ಥರ. ಇವಾಗ ನೀಟಾಗಿ ಈ ರೀತಿ ನಾದ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಶೆಲ್ಫೆಲ್ಲ ನೀಟಾಗಿ ಒರೆಸ್ಬಿಟ್ಟೆ ಮಾಡ್ತಾಯಿರೋದು. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಮೂಲಿ ಚಪಾತಿ ಹಿಟ್ಟು ಥರ ಕಲಸಿಡ್ತೀವಲ್ಲ, ಆ ಥರ ನಮ್ಗೆ ಎಷ್ಟಪ್ಪ ಬೇಕು ಅಷ್ಟಪ್ಪ ಉಂಡೆ ಮಾಡ್ಕೊಳ್ಳೋಣ. ಇವಾಗ ನೈಸ್ ಆಗಿದೆ. ಇವಾಗ ಇದು ಈಗ ರೆಡಿಯಾಗಿದೆ. ಇವಾಗ ನಿಮ್ಗೆ ಯಾವ ಥರ ಚಪಾತಿ ಹಿಟ್ಟಿಗೆ ಉಂಡೆ ಮಾಡ್ಕೊತೀರಾ ಆ ಥರ ನೈಸಾಗಿ ಉಂಡೆ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಇವಾಗ ಚಪಾತಿ ಥರನೇ ಇದನ್ನು ಲಟ್ಟಿಸ್ಕೋಬೇಕು. ನಾವು ಸ್ಮೂತಾಗಿ ಲಟ್ಟಿಸ್ಕೋಬೇಕು, ಇಲ್ಲಾಂದರೆ ಕಿತ್ತೋಗುತ್ತೆ ಇದು. ಈ ರೀತಿ ಹಸಿಟ್ಟು ಹಾಕ್ಕೊಂಡು ತಿರುಗಿಸಿ ತಿರುಗಿಸಿ ಈ ರೀತಿ ಲಟ್ಟಿಸ್ಕೋಬೇಕು. ನೋಡಿ, ಇವಾಗ ಸಾಫ್ಟಾಗಿ ಹೆಂಗೆ ಬಂದಿದೆ ತೆಳ್ಳಗೆ ರೊಟ್ಟಿ. ಇವಾಗ ಚಪಾತಿ ಥರ ಇದನ್ನು ಬೇಯಿಸ್ಕೋಬೇಕು ರೊಟ್ಟಿನ. ಕ್ಯಾಪ್ಸಿಕಮ್ ಆಲೂಗೆಡ್ಡೆ ಗೊಜ್ಜು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಬೇಕಾಗಿರೋಂಥ ಸಾಮಗ್ರಿಗಳು: ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊ. ಇವಾಗ ಸಾಸಿವೆ ಮತ್ತು ಈರುಳ್ಳಿ, ಉಪ್ಪು, ಟೊಮೊಟೊ. ಈರುಳ್ಳಿ ಫ್ರೈ ಆಗೈತೆ, ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋದು. ಇವಾಗ ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆಗಿದೆ. ಇವಾಗ ಇದಕ್ಕೆ ಕಟ್ ಮಾಡಿಟ್ಟಿರೋಂಥ ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಇದಕ್ಕೇ ಖಾರದ ಪುಡಿ 1 ಸ್ಪೂನ್ ಅಷ್ಟು, ಮನೇಲಿ ಮಾಡಿಸಿರ್ತೀವಲ್ಲ ಸಾಂಬಾರು ಪೌಡ್ರು ಅದು. ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಒಂದು ಚೊಂಬು ನೀರು ಹಾಕ್ಬಿಟ್ಟು ಇವಾಗ ಇದನ್ನ ಬೇಯೋಕೆ ಇಡೋಣ ಸೈಡಲ್ಲಿ.
ಒಂದು 10 ನಿಮಿಷ ಇದು ಬೇಯ್ತಾ ಇರಲಿ. ಇವಾಗ ಗೊಜ್ಜು ರೆಡಿ ಆಗೈತೆ. ಇದಕ್ಕೆ ಕಾಯಿ ತುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಮುಗೀತು ಇವಾಗ ಗೊಜ್ಜಿದು, ಆಫ್ ಮಾಡ್ತಾಯಿದ್ದೀನಿ.